ಳ್ಳಿ ಎನ್ ಆರ್ ಸತ್ತಣ್ಣ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಂಗೊಲ್ಲಳ್ಳಿ ಶಾಲೆಯಲ್ಲಿ ನಮ್ಮ ಅರಣ್ಯ ಅವರ ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಶಾಲಾ ಮಕ್ಕಳಿಗೆ ಎಲ್ಲರಿಗೂ ಬೋಂಡ ಪಲಾವು ಮತ್ತು ಸಿಹಿ ಊಟವನ್ನ ಇವತ್ತು ಅವರ ಒಂದು ಒಬ್ಬ ಹುಟ್ಟುಹಬ್ಬದ ಪ್ರಯುಕ್ತ ಅವರು ನೆರವೇರಿಸಿಕೊಟ್ಟಿದ್ದಾರೆ ಅವ್ರಿಗೆ ಆರ್ ಸತ್ತಣ್ಣ ಅವ್ರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ನಮ್ಮ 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 ಪರವಾಗಿ ಶಾಲೆ ಪರವಾಗಿ ಅಭಿನಂದನೆಗಳು ಮತ್ತು ಅವರು ದೀರ್ಘಾಯುಷವಾಗಿ ಬಾಳಲಿ ಅಂತ ನಾವೆಲ್ಲರೂ ಉದ್ದೇಶಿಸಿ ಆರೈಸುತ್ತೇವೆ ಈ ದಿನದ ಒಂದು ವಿಶೇಷತೆ ಏನು ಅಂತಂದ್ರೆ ಸತ್ತಣ್ಣ ಟೊಮಾಟೊ ಮಂಡಿ ಕೊಟ್ಟಹಳ್ಳಿಯವರಿಂದ ಕೊಟ್ಟಳ್ಳಿ ಇವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ನಮ್ಮ ಶಾಲೆಯಲ್ಲಿ ಅರಿಯಣ್ಣ ಅವರ ಸಮ್ಮುಖದಲ್ಲಿ ಈ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಮೊದಲಿಗೆ ಸಿಹಿ ಪಲಾವು ಮತ್ತು ಬೋಂಡ ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಮ್ಮ ಮಕ್ಕಳಿಗೆ ತುಂಬ ಸಂತೋಷವನ್ನು ತಿಳಿಸಿದ್ದಾರೆ ಅದೇ ಪರವಾಗಿ ನಮ್ಮ ಒಂದು ಶಾಲಾ ವತಿಯಿಂದ ನಮ್ಮ ಮುಖ್ಯೋಪಾಧ್ಯಾಯರು ಸಹ ಶಿಕ್ಷಕರು ಮಕ್ಕಳ ವತಿಯಿಂದ ಅವರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದಾರೆ